ಜಗತ್ಪ್ರಸಿದ್ಧ ಜಂಬೂ ಸವಾರಿ ಮೆರವಣಿಗೆಗೆ ಕೇವಲ ಎರಡು ದಿನಗಳು ಮಾತ್ರ ಬಾಕಿ ಇದೆ. ಅಕ್ಟೋಬರ್ ಎರಡರ dasara ಜಂಬೂ ಸವಾರಿ ಮೆರವಣಿಗೆಗಾಗಿ mysuru ಅರಮನೆ ಅಧಿದೇವತೆ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಭರದಿಂದ ಸಿದ್ಧತೆಗಳು ಸಾಗಿವೆ. ಇವತ್ತು ಅರಮನೆಯ ಅಂಗಳದಲ್ಲಿ ಅಂತಿಮ ಹಂತದ ಜಂಬೂ ಸವಾರಿ ಮೆರವಣಿಗೆಯ ರಿಹರ್ಸಲ್ ಕೂಡ ನಡೀತು. ಇದೀಗ ದಸರೆಗೆ ಅಂತಿಮ ಹಂತದ ತಾಲೀಮುಗಳೆಲ್ಲ ಮುಕ್ತಾಯವಾಗಿ ಅದ್ದೂರಿ ದಸರೆಗೆ mysuru ಸಜ್ಜಾಗಿದೆ.
ವಿಶ್ವವಿಖ್ಯಾತ mysuru dasaraಗೆ ಕ್ಷಣಗಣನೆ ಆರಂಭ. ಮಧುವನಗಿತ್ತಿಯಂತೆ ತಯಾರಾಗಿದೆ ಸಾಂಸ್ಕೃತಿಕ ನಗರಿ. ಶುಭ ಕುಂಭಲಗ್ನದಲ್ಲಿ ಆರಂಭವಾಗಲಿದೆ ಜಂಬೂ ಸವಾರಿ. ವಿಶ್ವವಿಖ್ಯಾತ mysuru dasara ಜಂಬೂ ಸವಾರಿ ಮೆರವಣಿಗೆಗೆ ಕೇವಲ ಎರಡು ದಿನ ಮಾತ್ರ ಬಾಕಿ ಇದೆ. ಜಂಬೂ ಸವಾರಿ ಮೆರವಣಿಗೆಗೆ ಅಕ್ಟೋಬರ್ ಎರಡರ ಸಂಜೆ ನಾಲ್ಕು ನಲವತ್ತೈದರಿಂದ ಐದು ಆರು ಶುಭ ಕುಂಭ ಲಗ್ನದಲ್ಲಿ ಗಣ್ಯರಿಂದ ಪುಷ್ಪಾರ್ಚನೆ ನಡೆಯಲಿದೆ. ಇದರ ನಿಮಿತ್ತ ಇಂದು ಬೆಳಗ್ಗೆ ಅರಮನೆ ಅಂಗಳದಲ್ಲಿ ಜಂಬೂ ಸವಾರಿ ಮೆರವಣಿಗೆಯ ಪುಷ್ಪಾರ್ಚನೆಯ ತಾಲೀಮನ್ನ ಅರಣ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಜಂಟಿಯಾಗಿ ನಡೆಸಿತು.
ಮಾಡುವಂತ ರಿಹರ್ಸಲ್ ಅನ್ನ ಮಾಡಲಾಗ್ತದೆ. ಮೇಲೆ ಈಗ ಸದ್ಯ ಪುಷ್ಪಾರ್ಚನೆಯನ್ನ ಮಾಡುವಂತವರು ವಿಶ್ವವಿಖ್ಯಾತ mysuru dasara ವಿದ್ಯುಕ್ತವಾಗಿ ಚಾಲನೆ ಸಿಗುತ್ತೆ. ಸೊ ಈ ಮೂಲಕವಾಗಿ
ಜಂಬೂ ಸವಾರಿ ಮೆರವಣಿಗೆಯ ತಾಲೀಮಿನಲ್ಲಿ ಏಳ್ನೂರ ಐವತ್ತು ಕೆಜಿ ತೂಕದ ಚಿನ್ನದ ಅಂಬಾರಿ ಹೊರುವ abhimanyu, ಕುಲ್ಮಿ ಆನೆಗಳಾದ ಕಾವೇರಿ ಮತ್ತು ರೂಪಾ, ಅಶ್ವಾರೋಹಿಣಿ ದಳ, ಪೊಲೀಸ್ ಬ್ಯಾಂಡ್, ಪೊಲೀಸ್ ತುಕಡಿಗಳು ಭಾಗವಹಿಸಿದ್ವು. ಪುಷ್ಪಾರ್ಚನೆ ಮಾಡುವ ಸ್ಥಳದಿಂದ ಗಜಪಡೆ ಹಾಗೂ ಅಶ್ವಾರೋಹಿ ದಳದ ಜೊತೆಗೆ ಪೊಲೀಸ್ ಬ್ಯಾಂಡ್ ಯಾವ ರೀತಿ ಸಾಗಬೇಕು ಎಂಬುದನ್ನ ತಾಲೀಮು ನಡೆಸಲಾಯಿತು. ನಾಡಹಬ್ಬ dasara ನಿಮಿತ್ತ ಗಜಪಡೆಗೆ ಕೊನೆಯ ಹಂತದ ತಾಲೀಮು ಮುಗಿಸಲಾಗಿದ್ದು, ಕೊನೆಯ ಹಂತದ ಪುಷ್ಪಾರ್ಚನೆ ತಾಲೀಮನ್ನ ನಡೆಸಲಾಗಿದೆ. ಪುಷ್ಪಾರ್ಚನೆ ದಿನ ಯಾವ ರೀತಿ ಕ್ರಮವಾಗಿ ಮೆರವಣಿಗೆ ಸಾಗಬೇಕು ಎಂಬುದನ್ನ ಇವತ್ತು ತಾಲೀಮು ನಡೆಸಲಾಗಿದೆ. abhimanyuವಿಗೆ ಎಡಬಲದಲ್ಲಿ ಕುಮ್ಕಿ ಆನೆಗಳಾದ ಕಾವೇರಿ, ರೂಪ ಸಾಗಿದ್ವು. ನಿಶಾನೆ ಆನೆಯಾಗಿ ಧನಂಜಯ, ನೌಪತ್ ಆನೆಯಾಗಿ ಗೋಪಿ, ಸಾಲಾನೆಗಳಾಗಿ ಮಹೇಂದ್ರ, ಶ್ರೀಕಂಠ, ಲಕ್ಷ್ಮಿ, ಕಂಜನ್, ಭೀಮಾ, ಏಕಲವ್ಯ, ಪ್ರಶಾಂತ, ಸುಗ್ರೀವ, ಹೇಮಾವತಿ ಆನೆಗಳು ಜಂಬೂ ಸವಾರಿ ಮೆರವಣಿಗೆಯ ಅಂತಿಮ ರಿಹರ್ಸಲ್ನಲ್ಲಿ ಭಾಗಿಯಾಗುವ ಮೂಲಕ ತಾವು ಅದ್ದೂರಿ ದಸರಾಗೆ ಫಿಟ್ ಅಂಡ್ ಫೈನ್ ಆಗಿದ್ದೇವೆ ಅಂತ ತೋರಿಸಿದ್ವು. ಇದೀಗ ಅಂತಿಮವಾಗಿ ಎಲ್ಲಾ ರೀತಿಯಲ್ಲೂ ತಾಲೀಮು ಯಶಸ್ವಿಯಾಗಿದ್ದು, ಅದ್ದೂರಿ dasara ಆಚರಣೆಗೆ ಜಿಲ್ಲಾಡಳಿತ ಸಿದ್ಧವಾಗಿದೆ.
dasara ಏನು ಎರಡನೇ ತಾರೀಕಿಗೆ ಜಂಬೂ ಸವಾರಿ ಇರುತ್ತೆ, ಅದರದ್ದು ರಿಹರ್ಸಲ್ ಅಂದರೆ ಸಿದ್ಧತೆ ಮತ್ತು ರಿಹರ್ಸಲ್. ಅವತ್ತಿನ ದಿನ ಏನಾದರೂ ಚೇಂಜಸ್ ಬೇಕಾಗಿತ್ತು ಅಥವಾ ಇವತ್ತಿನ ದಿನ ಏನಾದರೂ ಚೇಂಜಸ್ ಮಾಡ್ಕೋಬೇಕಿತ್ತು ಅಂತ ಹೇಳಿ ನಾವು ಇವತ್ತು ಒಂದು ರಿಹರ್ಸಲ್ ಮಾಡಿದ್ದೀವಿ.
ಸೇಮ್ ambari ಹೊತ್ತು ಆನೆ ಬಂದಾಗ ಗನ್ ಶಾಟ್ ಏನು ಬರುತ್ತೆ ಮತ್ತು ಅವತ್ತಿನ ದಿನ ಗಾರ್ಡ್ ಆಫ್ ಆನರ್ ಏನು ಕೊಡ್ತೀವಿ ಅದರದ್ದು ರಿಹರ್ಸಲ್ ಮತ್ತು ಪೊಸಿಷನ್ ಆಫ್ ಎಲ್ಲೆಲ್ಲಿ ಆನೆ ಆಗಲಿ, ನಮ್ಮ ಬ್ಯಾಂಡ್ ಆಗಲಿ, ನಮ್ಮ ಕುದುರೆಗಳು ಮತ್ತು ಬೇರೆ ರೀತಿಯ ಈ ಆ, ಅವತ್ತಿನ ದಿನ ಏನು ಸಿದ್ಧತೆ ಇರುತ್ತೆ ಸೇಮ್ ಇವತ್ತು ಸಿದ್ಧತೆ ಅದೇ ಥರ ಮಾಡಿಕೊಂಡು ರಿಹರ್ಸಲ್ ಮಾಡಿ ಆ, ಪ್ರಯತ್ನನ ಮಾಡಿದ್ದೀವಿ.
ಇಲ್ಲಿ ಅರವತ್ತು ದಿನಗಳಿಂದ ನಾವು ಒಂದು ತರಬೇತಿಯನ್ನು ಕೊಟ್ಟು ಅದಕ್ಕೆ ಒಂದು ವಿಶೇಷ ಮುತುವರ್ಜಿಯನ್ನು ನಮ್ಮ ಕಾವಾಡಿ ಮತ್ತು ಮಾವುತರು ಆರೈಕೆ ಮಾಡಿ ಅವನ್ನು ಪ್ರಾಕ್ಟೀಸ್ ಮಾಡಿಕೊಂಡು ಚೆನ್ನಾಗಿ ನೋಡಿಕೊಂಡಿದ್ದಾರೆ. ಆನೆಗಳು ಚೆನ್ನಾಗಿದ್ದಾವೆ. ನಮ್ಮ ಪಶುವೈದ್ಯರು ಕೂಡ ಆನೆಗಳು ಚೆನ್ನಾಗಿದ್ದಾವೆ ಅಂತ ಹೇಳಿದ್ದಾರೆ. ಇವತ್ತು ಕೂಡ ಒಂದು ಅಂತಿಮ ರಿಹರ್ಸಲ್ ಏನಿತ್ತು, ಇವುಗಳಲ್ಲೂ ಕೂಡ ಆನೆಗಳು ಮ- ಜಂಬೂ ಸವಾರಿಯಲ್ಲಿ ಇದ್ದಂಥ ಆನೆಗಳು ಭಾಗವಹಿಸಿದವೆ ಮತ್ತು ಉತ್ತಮ ರೀತಿಯಲ್ಲಿ ಒಂದು ಆ, ಪ್ರದರ್ಶನವನ್ನು ನೀಡಿದವೆ.
ಒಟ್ಟಾರೆ dasara ಜಂಬೂ ಸವಾರಿ ಮೆರವಣಿಗೆಗಾಗಿ ಎಲ್ಲ ರೀತಿಯಲ್ಲಿ ತಾಲೀಮುಗಳು ಮುಗಿದಿದ್ದು, ನಾಳಿದ್ದು ಜಗತ್ಪ್ರಸಿದ್ಧ ಜಂಬೂ ಸವಾರಿ ಮೆರವಣಿಗೆಯ ಗತವೈಭವ ಎಲ್ಲರ ಕಣ್ತುಂಬಲಿದೆ. ಕ್ಯಾಮರಾಮನ್ ಧನು ಜೊತೆ Suresh B, Guarantee News, Mysuru.